ಇವರಿಗೆ ಆನೆಕಾಲು ರೋಗ, ಮೂಮೆಂಟ್ ನಿಂತೋಯ್ತು. ಅವರ ಹೆಂಡತಿಗೆ ನೆನಪಿನ ಶಕ್ತಿ ಕಳೆದೋಯ್ತು. ಅವ್ರೇನೋ ಮೊಬೈಲಲ್ಲಿ ಆಟ ಆಡ್ತಾ ಇದ್ರು, ಇವ್ರು ಕಿರ್ಚ್ಕೋತಾ ಇದ್ದಾರೆ, ಗೊತ್ತಾಗ್ತಾ ಇರಲಿಲ್ಲ. ಯಾರೋ ಬಂದು ಮನೇಲಿ ನೋಡ್ಕೋಬೇಕು, ಕಾಸ್ಟ್. ಅಡುಗೆಗೆ ಬೇಕು ಬರಬೇಕು, ಕಾಸ್ಟು. ಹೊರಗಡೆ ಯಾರೋ ಡ್ರೈವರ್ ಕರ್ಕೊಂಡು ಹೋಗ್ಬೇಕು, ಕಾಸ್ಟ್. ಎಲ್ಲದಕ್ಕೂ ನಾವು ಸಂಪಾದನೆ ಮಾಡಿದ್ದೇನಕ್ಕೆ? ಏಜ್ ಆಗ್ತಾ ಇರೋವ್ರಿಗೆ ನನ್ನ ಕಿವಿ ಮಾತು, ಗೆಟ್ ರೆಡಿ ಅಂತ. ಸೊ ವಾಸ್ತು ಎಲ್ಲಿದೆ ಅಂತಂದರೆ ಫಿಸಿಕಲಿನೂ ಇದೆ, ಇಲ್ಲೂ ಇದೆ. ಇನ್ನೊಂದು ಕೇಸ್ ಹಿಸ್ಟ್ರಿ.
ಹ್ಮ್.
ನನ್ನ ಸೋದರ ಮಾವನ ಮನೆ BEML colony R T R R ನಗರದಲ್ಲಿ ಕಟ್ಟಿದ್ರು, ರಾಜರಾಜೇಶ್ವರಿ ನಗರ. ನಾವೆಲ್ಲ ತುಂಬ ಚಿಕ್ಕ ಮಕ್ಕಳು, ಅವ್ರು ಕಷ್ಟಪಟ್ಟು ಕಟ್ಟಿದ್ರು, ಚೆನ್ನಾಗಿತ್ತು.
ಓಕೆ. ಹ್ಮ್.
ಆ ಮನೆ ಒಂಥರ ಅದು ರಿಸಾರ್ಟ್ ಇದ್ದ ಹಾಗಿತ್ತು.
ಹ್ಮ್. ಹ್ಮ್.
ವಾಸ್ತುವಿನ ಪ್ರಕಾರ ಇರಲಿಲ್ಲ. ಅದನ್ನು ನನ್ನ ದೊಡ್ಡ ಸೋದರ ಮಾವ ಬಂದಿದ್ದು ಸರಿಗಿಲ್ಲ, ಒಂದಷ್ಟು ಚೇಂಜಸ್ ಮಾಡ್ಕೋಬೇಕು ಅಂತೆಲ್ಲ ಹೇಳಿದರು.
ಹ್ಮ್.
ಇವರ ಪರಿಸ್ಥಿತಿಯಲ್ಲಿ ಅದು ಚೇಂಜಸ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ.
ಓಕೆ.
ಅದಕ್ಕಿಂತ ಮುಂಚೆ ಅವರೊಂದು ಚಿಕ್ಕ ಗ್ಯಾರೇಜ್ ಒಳಗಿದ್ರು.
ಹ್ಮ್.
ಒಂದು ಗ್ಯಾರೇಜ್, ಕಾರ್ ಬಿಡುವ ಗ್ಯಾರೇಜಲ್ಲಿ ಅಲ್ಲೇ ಒಂದು ಚಿಕ್ಕ ಅಡಿಗೆ ಮನೆ, ಒಂದು ವಾಶ್ರೂಮ್, ನಾಲ್ಕು ಜನ ಬದುಕಿದ್ರು. ಆದರೆ ಎಷ್ಟು ಚೆನ್ನಾಗಿ ಬದುಕಿದ್ರು ಅಂತ.
ಓಕೆ.
ಇವತ್ತಿಗೂ ಆ ನಾಲ್ಕು ಜನಕ್ಕೆ ಮದುವೆ ಆಗಿದೆ. ನಾಲ್ಕು ಜನದಲ್ಲಿ ಅಪ್ಪ ಅಮ್ಮ, ಎರಡು ಮಕ್ಕಳು, ಮಕ್ಕಳಿಗಿಬ್ರಿಗೂ ಮದುವೆ ಆಗಿದೆ, ಇಬ್ರಿಗೂ ಒಂದೊಂದು ಮಗು.
ಹ್ಮ್.
ಆ ಇಡೀ ಫ್ಯಾಮಿಲಿ ತುಂಬ ಚೆನ್ನಾಗಿದೆ.
Wow, nice.
ಗ್ಯಾರೇಜಲ್ಲಿ ವಾಸ್ತು ನೋಡ್ಲಿಕ್ಕೆ ಸಾಧ್ಯ ಆಯ್ತಾ ಅಂದರೆ ಇಲ್ಲ. ಅಲ್ಲಿ ಒನ್ ವೇ ಅಷ್ಟೇ, ಗ್ಯಾರೇಜ್ ಬಾಗಿಲು ತೆಗೆದ್ರೆ ಧೂಳೆ ಬರೋದು.
ಕರೆಕ್ಟು.
ಒಂದಷ್ಟು ವರ್ಷಗಳಿದ್ರು.
ಮುಂಭಾಗಕ್ಕೆ ಇರುತ್ತದು. ಹ್ಮ್.
ಅದಾದಮೇಲೆ ಈ ಮನೆಯನ್ನು ಮಾಡಿದ್ರು. ಈ ಮನೆ ತುಂಬ ಚೆನ್ನಾಗಿತ್ತು. ಇವತ್ತಿಗೂ ಆ ಇಡೀ ಮನೆಯ ಸಂಬಂಧ, ಅಣ್ಣ ತಮ್ಮಂದರ ಸಂಬಂಧ, ಅಪ್ಪ ಮಕ್ಕಳ ಸಂಬಂಧ, ಅಮ್ಮ ಮಕ್ಕಳ ಸಂಬಂಧ ಫಂಟಾಸ್ಟಿಕ್. ಸೊಸೆಯರ ಜೊತೆ ಅಪ್ಪ ಅಮ್ಮನ ಸಂಬಂಧ ಫಂಟಾಸ್ಟಿಕ್.
ಹ್ಮ್.
ಮೊಮ್ಮಕ್ಕಳ ಜೊತೆ ತುಂಬ ಚೆನ್ನಾಗಿದೆ.
ವಾವ್.
ಸೊ ಇವಾಗ ಅಲ್ಲಿ ಮೊದಲನೇದು ಗ್ಯಾರೇಜಲ್ಲಿದ್ದಾಗ
ಕರೆಕ್ಟ್.
ಅವ್ರ ಮನಸ್ಥಿತಿ ಕೆಡಲಿಲ್ಲ, ಪರಿಸ್ಥಿತಿ ಹೆಂಗೆಂಗೋ ಇತ್ತು, ತುಂಬ ಚಿಕ್ಕದು, ಕೆಡಲಿಲ್ಲ.
ಹ್ಮ್. ಕರೆಕ್ಟ್.
ಒಳ್ಳೆ ಮನೆಗೆ ಹೋದರು, ಕೆಡಲಿಲ್ಲ. ಅದಾದ ಮೇಲೆ ಮಕ್ಕಳಿಬ್ಬರು ಚೆನ್ನಾಗಿ ಬೆಳೆದ್ರು. ಒಬ್ಬ ಈಗ ಅಬುದಾಬಿಲ್ಲಿದ್ದಾನೆ. ಆ ಮಕ್ಕಳ ಇಬ್ಬರ ಮನಸ್ಥಿತಿ ಕೆಡಲೇ ಇಲ್ಲ. ಆ ಮನೆ ಇಷ್ಟು ಚೆನ್ನಾಗಿದೆ ಇವತ್ತಿಗೂ.
ವಾವ್.
ಆ ಮನೆಯಲ್ಲಿ ನಾವು ನೋಡಿದ ಹಾಗೆ ಒಂದು ಅನ್ಟುವರ್ಡ್ಸ್ ಇನ್ಸಿಡೆಂಟ್ ಇವತ್ತಿನವರೆಗೆ ಆಗಿಲ್ಲ.
ಹ್ಮ್.
ನಾನು ಆ ಮನೆಯನ್ನು ನಾನು ಹುಟ್ಟಿದಾಗಿಂದ ನಾನು ನೋಡ್ತಾ ಇದ್ದೀನಿ.
ಹ್ಮ್.
ಅದರಲ್ಲಿ ನನ್ನ ಸೋದರ ಮಾವ ನಮಗೆಲ್ಲ ತುಂಬ ಫ್ರೆಂಡ್ಲಿ.
ಹ್ಮ್.
ನನ್ನ ಐವತ್ತೇಳು ವರ್ಷ ಅವತ್ತು ಏನು ಪ್ರೀತಿ ಇಟ್ಟಿದ್ರು ಅದರ ಹತ್ತು ಪಟ್ಟು ಇವತ್ತಿಗೂ ಇಟ್ಟಿದ್ದಾರೆ.
ಯಾವುದೇ ರೀತಿಯ ಕೆಟ್ಟ ಬದಲಾವಣೆ, ಕೆಟ್ಟ ಇನ್ಫ್ಲೂಯೆನ್ಸೇ ಇಲ್ಲ.
ಇಲ್ವೇ ಇಲ್ಲ ಇಲ್ಲ ಅಲ್ಲಿ
ಸೊ ಇದು ವಾಸ್ತು ರೋಲ್ ಪ್ಲೇ ಎಲ್ಲಿದೆ ಇಲ್ಲಿ?
ಇಲ್ಲ. ನಾನು ಅದನ್ನೇ ಹೇಳಕ್ಕೆ ಹೊರಟಿದ್ದೀನಿ.
ಮನಸ್ಥಿತಿ ಮನಸ್ಥಿತಿ
ಅವರ ಮೊದಲನೇ ಮನೆ ನಾನು ನೋಡಿದಂಥ ಮನೆಯಲ್ಲಿ ವಾಸ್ತು ಇರಲಿಲ್ಲ, ಸಾಧ್ಯವೂ ಇರಲಿಲ್ಲ.
ಕರೆಕ್ಟು.
ಅಲ್ಲಿ ಅಡುಗೆ ಮನೆ, ಬಚ್ಚಲ ಮನೆ ಎಲ್ಲ ಸೇರಿದ್ರೆ ಒಂದು ಗ್ಯಾರೇಜ್, ಗ್ಯಾರೇಜ್ ಸ್ಪೇಸ್.
ಹ್ಞೂ
ಎರಡನೇದು ಅವ್ರಿಗೆ ಇಷ್ಟ ಬಂದು ಹಾಕಿ ಕಟ್ಟಿದ್ರು, ಅನುಕೂಲವಾಗಿ ಕಟ್ಟಿದ್ರು. ಅದಾದಮೇಲೆ ಇವಾಗ ಅವರು ಅದಾದಮೇಲೆ ಇನ್ನೊಂದು ಮನೆ ತೊಗೊಂಡ್ರು, ಇನ್ನೊಂದು ಫ್ಲ್ಯಾಟ್ ತೊಗೊಂಡ್ರು. ಇವಾಗ ಅವ್ರಿಗೆ ಅನುಕೂಲ ಇರುವ ಹಾಗೆ ಎಲ್ಲಿ ಬೇಕೋ ಅಲ್ಲಿ ಇರ್ತಾರೆ.
ಕರೆಕ್ಟ್.
ಒಂದ್ಸಲ ಈ ಮಗನ ಮನೇಲಿ ಇರ್ತಾರೆ, ಒಂದ್ಸಲ ಆ ಮಗನ ಮನೇಲಿ ಇರ್ತಾರೆ, ಒಂದ್ಸಲ ಅವರು ಅವರ ಮನೆಯಲ್ಲೇ ಅವ್ರು ಇರ್ತಾರೆ.
ಹ್ಞೂ
ಆದರೆ ಮನಸ್ಥಿತಿ ಕೆಡಲೇ ಇಲ್ಲ ಅವ್ರಿಗೆ. ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸುವಂತಹ ಒಂದು ಸಣ್ಣ ಯೋಚನೆನೂ ಅವ್ರಿಗೆ ಬರಲಿಲ್ಲ. ಇಡೀ ಮನೆಯಲ್ಲಿ ಯಾರೊಬ್ಬರಿಗೂ ಬರಲಿಲ್ಲ. So I take this as a case history.
ವಾ
Vastu fine, ಅದೆಲ್ಲವೂ ಇದೆ. ಅದಕ್ಕಿಂತ ಮೀರಿದ ಮನಸ್ಥಿತಿ, ಅದಕ್ಕಿಂತ ಮೀರಿದ ಡಿವಿನಿಟಿ ಅವರಲ್ಲಿತ್ತು.
ಅಂದರೆ ಈಗ ನಾವು ಮನಸ್ಥಿತಿ ಚೆನ್ನಾಗಿದ್ದಾಗ ವಾಸ್ತುಯ ವಾಸ್ತುವಿನ ಜನರಲ್ ಆಗಿ ಹೇಳೋ ಹಾಗೆ ಒಂದು ಕೆಟ್ಟ ಇನ್ಫ್ಲೂಯೆನ್ಸ್ ಏನೂ ಇರಲ್ಲ ಅಂತ ಹೇಗೆ ಅನ್ಕೋತೀವೋ ಹಾಗೇನೆ ಕೆಟ್ಟ ಆಲೋಚನೆಗಳಿದ್ದಾಗ ಆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇರುತ್ತೆ ಅನ್ನೋದು ಅಷ್ಟೇ ಸತ್ಯ ಅಲ್ವಾ?
ನೆಗೆಟಿವ್ ಇಂಪ್ಯಾಕ್ಟ್ಸ್ ಇರುತ್ತೆ, ಆದರೆ ಓವರ್ಕಮ್ ಮಾಡುವಷ್ಟು ಶಕ್ತಿ ಮನಸ್ಸಿಗೂ ಇದೆ ಅಲ್ವಾ?
ಹ್ಞೂ ನಿಜ ನಿಜ.
ಆ ಓವರ್ಕಮ್ ಮಾಡುವ ಶಕ್ತಿ ಮನಸ್ಸಲ್ಲಿ ಇದ್ದರೆ, ಆ ಕಲ್ಚರ್ಸ್ನ ಅಪ್ಪ ಅಮ್ಮ ಬೆಳೆಸ್ಕೊಂಡು ಬಂದಿದ್ದಿದ್ರೆ ಎಂಥ ಚಾಲೆಂಜಸ್ ಆದರೂ ಇರಲಿ, ಪರವಾಗಿಲ್ಲ.
ನಿಜ ನಿಜ.
ಸಮುದ್ರದ ಒಳಗಡೆ ಹೋಗಿ ಮನೆ ಕಟ್ತಾರೆ, ಸಮುದ್ರದ ಒಳಗಡೆ ರಿಸಾರ್ಟ್ಸ್ಗಳು ಕಟ್ತಾರೆ, ಬ್ರಿಡ್ಜಸ್ ಕಟ್ತಾರೆ. ಅಲ್ಲಿ ವಾಸಿಸುವಂಥ ಮನಸ್ಥಿತಿ ಇದೆಯಾ? ಜಾಗ ಪರಿಸ್ಥಿತಿ ಇದೆಯಾ ಅಲ್ಲಿ? ಇಲ್ಲ ಅಲ್ಲ.
ಮನಸ್ಥಿತಿ ಅಗೇನ್.
ಹಾಂ, ಸೊ ಹಾಗಾಗಿ ಇದೆಲ್ಲ ಏನು ತುಂಬ ತಲೆ ಕೆಡಿಸ್ಕೋಬೇಕಾಗಿಲ್ಲ.
ಹ್ಞೂ
ಮನೆ ಕಟ್ಟುವಾಗ ಒಂದು ಸ್ವಲ್ಪ ಓರಣವಾಗಿ ಕಟ್ಟಿದ್ರೆ ಒಳ್ಳೇದು.
ಕರೆಕ್ಟ್.
ಆರ್ಕಿಟೆಕ್ಟ್ ಜೊತೆ ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರು ಯಾವ್ದಾದ್ರು ಒಳ್ಳೆ ಆರ್ಕಿಟೆಕ್ಟ್ ಜೊತೆ ಕೇಳಿ, ಸರ್ ನಂಗೆ ಒಂದು ಒಳ್ಳೆ ಡಿಸೈನ್ ಮಾಡಿ ಕೊಡಿ ಅಂತ ಕೊಡ್ತಾರೆ. ಒಳ್ಳೆ ಮನಸ್ಥಿತಿ ಇರುವ ಒಳ್ಳೆ ಟ್ರೈನ್ಡ್ ಇದ್ದಾರೆ. ಕೆಲವರು ಅವರು ವಾಸ್ತುವನ್ನು ಅಭ್ಯಾಸ ಮಾಡಿರ್ತಾರೆ.
ಹ್ಞೂ
ಕೆಲವು ವಾಸ್ತು ಕನ್ಸಲ್ಟೆಂಟು ಅಸ್ ಈ ಆರ್ಕಿಟೆಕ್ಚರಲ್ ಡ್ರಾಯಿಂಗ್ಸನ್ನು ಅಭ್ಯಾಸ ಮಾಡಿರ್ತಾರೆ. ಸೊ ಹಾಗಾಗಿ ಈ ಎರಡೂ ಇರುವಂಥ ಯಾರನ್ನಾದರೂ ನೀವು ಹುಡುಕೋಬೋದು.
ಓಕೆ ಸೊ ಹ್ಞೂ
ಸ್ವಲ್ಪ ಕಾಸ್ಟ್ಲಿ, ಒಂದು ದೊಡ್ಡ ಮನೆ ಕಟ್ಟುವಾಗ ಒಂದು ಚಕ್ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಫೀಸ್ಗಳು ಎಕ್ಸ್ಟ್ರಾ ಹೋದರೂ ಪರವಾಗಿಲ್ಲ. ಸೊ ಮನಸ್ಸಿನ ಲಾಸ್ಟ್ ಡೇವರೆಗೂ ನನ್ನ ಮನೆ ಚೆನ್ನಾಗಿದೆ ಅನ್ನುವ ನೆಮ್ಮದಿ ಇರುತ್ತೆ.
ನಿಜ ನಿಜ. Beautiful beautiful. One more case history please.
Doctor Udupa ಅಂತ ಮೈಸೂರಿನವರು, ಸರಸ್ವತಿಪುರದವರು.
ಹ್ಞೂ ಹ್ಞೂ
ನನಗೆ ಅವ್ರನ್ನ ನೋಡಿದ್ದು, ಅವ್ರು ನಮ್ಮ ಮನೆಗೆ ಬಂದಿದ್ದರು, ಇದೇ ಜಾಗಕ್ಕೆ ಬಂದಿದ್ದರು.
ಯು ಎಸ್ ಅಲ್ಲಿ ಆರ್ಥೋಪೆಡಿಕ್ ಸರ್ಜನ್, ಒಂದು ಎರಡು ಸಾವಿರಕ್ಕೂ ಜಾಸ್ತಿ ಜನ ಟ್ರೀಟ್ ಮಾಡಿದ್ದಾರೆ, ಒಳ್ಳೆ ಸಂಪಾದನೆ ಮಾಡಿದರು.
ಹ್ಞೂ ವಾವ್.
ಅವರ ಮೂಲ ಮೈಸೂರು, ಸರಸ್ವತಿಪುರದಲ್ಲಿ ಮನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ತುಂಬ ದೊಡ್ಡ ಮನೆ, ತುಂಬ ಆಕರ್ಷಣೀಯವಾಗಿತ್ತು ಮನೆ. ಮನೆ ಎಷ್ಟು ಚೆನ್ನಾಗಿದೆ ಅಂದರೆ ಆ ಮನೆ ಒಳಗೆ ಹೋದರೆ ಒಂದು ಅರ್ಧ ಗಂಟೆ ಇರೋಣ ಅನ್ನಿಸ್ತಾ ಇತ್ತು.
ಓಕೆ.
ಆತಿಥ್ಯವೂ ಚೆನ್ನಾಗಿರ್ತಾ ಇತ್ತು. ಅವ್ರ ಮನೆಗೂ ಹೋಗ್ತಾ ಇದ್ದೆ.
ಹ್ಞೂ ಸೊ ಎಲ್ಲ ಚೆನ್ನಾಗಿದೆ.
ಆದರೆ ಅವರು ನನ್ನ ಮನೆಗೆ ಬಂದರು. ಅವ್ರು ಬರೋ ಅಷ್ಟೊತ್ತಿಗೆ ಕಾಲು ತುಂಬ ಆನೆ ಕಾಲು ಥರ ಆಗೋಗಿತ್ತು, ಡಯಾಬಿಟಿಕ್ ಜಾಸ್ತಿ ಆಗಿತ್ತು. ಇದಕ್ಕೆ ಯೋಗದಲ್ಲಿ ಏನಾದ್ರು ಪರಿಹಾರ ಇದೆಯಾ ಅಂತ ಕೇಳಕ್ಕೆ ಬಂದಿತ್ತು.
ಓಕೆ.
ಅಸ್ಟ್ರಾಲಜಿನೂ ಅಲ್ಲ, ಯೋಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬೀಯಿಂಗ್ ಎ ಡಾಕ್ಟರ್ ಅವರು ಬೇರೆ ಇನ್ನೊಂದು ಡಾಕ್ಟರ್ ಹತ್ರ ಹೋಗೋಕ್ಕೆ ಆಗ್ತಾ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಯೋಗದಲ್ಲಿಲ್ಲ. ಆದರೆ ಇದಕ್ಕೆ ಹೀಲಿಂಗ್ ಕ್ವಾಲಿಟೀಸ್ ಕೊಡುವಂತಹ ಸೂರ್ಯನ ಬಿಸಿಲು ಮತ್ತು ಗಾಳಿ, ಒಳ್ಳೆ ಗಾಳಿಲಿ ನೀವು ಕೂತ್ಕೋಬಹುದು ಅಂತ.
ಹ್ಞೂ
ಆದರೆ ಫಸ್ಟ್ ಫ್ಲೋರ್ ಹತ್ತಕ್ಕಾಗಲ್ವಲ್ಲಪ್ಪ ಅಂತಂದರು.
ಹ್ಞೂ
ಆ ಮನೆಯಲ್ಲಿ ಒಂದು ವಿಪರ್ಯಾಸ, ಇವರಿಗೆ ಆನೆಕಾಲು ರೋಗ, ಮೂಮೆಂಟ್ ನಿಂತೋಯ್ತು.
ಹ್ಞೂ ಓಕೆ.
ಅಲ್ಲಿಂದ ಬಂದು ಒಂದು ವರ್ಷಕ್ಕೆ
ಓ
ಅದಾದಮೇಲೆ ಅವರ ಹೆಂಡತಿಗೆ ನೆನಪಿನ ಶಕ್ತಿ ಕಳೆದೋಯ್ತು.
ಇಬ್
ಎದುರುಗಡೆ ಯಾರಾದರೂ ಇದ್ದರೆ ಗೊತ್ತಾಗ್ತಾ ಇರಲಿಲ್ಲ.
ಗಂಡ ಹೆಂಡತಿ ಇಬ್ಬರೇ ಇದ್ದಿದ್ದು.
ಇಬ್ಬರೇ ಇದ್ದದ್ದು, ಮಕ್ಕಳಿಬ್ಬರು ಅಬ್ರಾಡ್, ಒಂದು ಗಂಡು ಒಂದು ಹೆಣ್ಣು, ಇಬ್ಬರು ಅಬ್ರಾಡ್.
ಅಯ್ಯಯ್ಯೋ.
ಈಗ ಆ ಮನೆ ಚೆನ್ನಾಗಿತ್ತು,
ಹ್ಞೂ
ದುಡ್ಡಿತ್ತು, ಹೆಸರಿತ್ತು, ವಿದ್ಯೆ ಇತ್ತು. ಈ ಉಡುಪ ಅವ್ರಿಗೇನಾಯಿತು, ಒಂದು ಶುಗರ್ ಯಾವಾಗಲೂ ಒಂದು ಸಲ ಶನಿವಾರ ಲೋ ಆಯಿತು, ಬಿ ಪಿನೂ ಲೋ ಆಯಿತು. ಇವರ ಮನೆಯಲ್ಲಿ ಒಂದಷ್ಟು ಜನನ ಕೆಲಸಕ್ಕೆ ಇಟ್ಕೊಂಡಿದ್ರು, ಪ್ಲಸ್ ನರ್ಸಸ್ಸು, ಅವ್ರು ಮೆಡಿಸನ್ ಕೊಡಬೇಕಾಗಿತ್ತು.
ಓಕೆ.
ಅವ್ರೇನೋ ಮೊಬೈಲಲ್ಲಿ ಆಟ ಆಡ್ತಾಯಿದ್ರು, ಇವ್ರು ಕಿರ್ಚ್ಕೋತಾ ಇದ್ದಾರೆ, ಗೊತ್ತಾಗ್ತಾ ಇರಲಿಲ್ಲ. ಅವರ ಮನೆಯಲ್ಲಿ ಪ್ರತಿನಿತ್ಯ ಏನಾದರೂ ಒಂದು ಪದಾರ್ಥ ಕಳ್ತನ ಆಗ್ತಾಯಿತ್ತು, ಇವ್ರಿಗೆ ಗೊತ್ತಾಗಲಿಲ್ಲ, ಅಥವಾ ಗೊತ್ತಾದರೂ ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಅಯ್ಯೋ, ಇರಲಿಲ್ಲ.
ಕ್ರ ಅವತ್ತು ಒಂದು ಸ್ಯಾಟರ್ಡೆ ಅವ್ರಿಗೆ ಮೆಡಿಸನ್ ಕೊಡಲಿಲ್ಲ. ಆಮೇಲೆ ನನಗೆ ಫೋನ್ ಬಂತು ನಮ್ಮ ಫ್ರೆಂಡ್ ಕಡೆಯಿಂದ, ಕಾಮಾಕ್ಷಿ ಹಾಸ್ಪಿಟಲ್ಗೆ ನಾನೇ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಹೋಗ್ಬಿಟ್ಟಿದ್ರು.
ಹಾಂ ಹಾಂ ಹಾಂ
ಈಗ ಅದೊಂದು ನನಗೊಂದು ಸ್ಟಡಿ ಮೆಟೀರಿಯಲ್ ಅಥವಾ ಒಂದು ಕೇಸ್ ಹಿಸ್ಟ್ರಿ. ಆ ಮನೆ ವಾಸ್ತು ನಾರ್ತ್ ಈಸ್ಟ್ ಕಾರ್ನರ್, ವಾಸ್ತುವಿನ ಪ್ರಿನ್ಸಿಪಲ್ಸ್ ಎಲ್ಲವೂ ಫಾಲೋ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾರ್ತ್ ಈಸ್ಟಲ್ಲಿ ವೇಕೆಂಟ್ ಸ್ಪೇಸ್ ಇದೆ, ಸೌತ್ ವೆಸ್ಟಲ್ಲಿ ಅವ್ರ ಬಿಲ್ಡಿಂಗು, ಮನೆ ಎಲ್ಲವೂ ಚೆನ್ನಾಗಿದೆ, ಸುತ್ತ ವಾತಾವರಣ ಚೆನ್ನಾಗಿದೆ, ನೀಟಾಗಿಟ್ಟಿದ್ದಾರೆ, ದುಡ್ಡಿದೆ.
ಹ್ಞೂ
ಆದರೆ ಒಂದು ಏಜಿಂಗ್ ಅಂತ ಬಂದಾಗ ಇದೆಲ್ಲವೂ ಸಹಜ ಅಲ್ವಾ?
ನಿಜ,
ಏಜಿಂಗ್ ಆಯಿತು, ಅವ್ರಿಗೂ ಒಂದು ಎಪ್ಪತ್ತು ವರ್ಷ ಆಗಿತ್ತು, ಅವ್ರ ಹೆಂಡತಿಗೂ ಒಂದು ಅರವತ್ತೆಂಟು ವರ್ಷ ಆಗಿತ್ತೇನೋ. ಈ ಏಜಿಂಗ್ ಅಂತ ಬಂದಾಗ ಏಜ್ ರಿಲೇಟೆಡ್ ಡಿಸೀಸಸ್ ಬಂದೇ ಬರುತ್ತಲ್ವ?
ಸಹಜ. ಎಂಥ ಒಳ್ಳೆ ವಾಸ್ತು ಆದರೂ
ಇದನ್ನು ಯಾರೋ ಒಬ್ರು ಕೇಳಿದ್ರು, ವಾಸ್ತು ದೋಷ ಇದ್ದರೆ ಸಾವಿಗೂ ವಾಸ್ತುಗೂ ಸಂಬಂಧ ಇದೆಯಾ ಅಂತ.
ನಿಜ.
ಏಜಿಂಗ್ ಆಗ್ತಾ ಇರಬೇಕಾದ್ರೆ, ಏಜ್ ಆಗ್ತಾ ಇರೋವ್ರಿಗೆ ನನ್ನ ಕಿವಿ ಮಾತು, ಗೆಟ್ ರೆಡಿ ಅಂತ.
ಹ್ಞೂ
ಗೆಟ್ ರೆಡಿ ಏನು, ನನಗಿನ್ ಮೂಮೆಂಟ್ಸ್ ಕಡಿಮೆ ಆಗುತ್ತೆ, ಕೈ ಕಾಲು ಸೋತೋಗುತ್ತೆ, ದುಡ್ಡಿದ್ರೆ ಹೈರ್ ಮಾಡ್ಕೊಂಡ್ರೆ ಆಯಿತು.
ಹ್ಞೂ
ಇವತ್ತು ಸರ್ವೀಸಸ್ ಎಲ್ಲ ಸರ್ವೀಸಸ್ಸು ಸಿಗುತ್ತೆ.
ಸಿಗುತ್ತೆ, ಮನೆ ಬಾಗಿಲಿಗೆ ಸಿಗುತ್ತೆ.
ಅದರಲ್ಲಿ ಒಂದು ಸ್ವಲ್ಪ ಅಥೆಂಟಿಕ್ ಆಗಿರೋರ ಹತ್ರ ಹೋದರೆ ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಸೇವೆ ಮಾಡೋಕ್ಕೆ ಬೇಕಾದಷ್ಟು ಜನ ಇದ್ದಾರೆ.
ನಿಜ,
ಇವತ್ತು ಎಲ್ಲ ಸೇವೆಗಳು it is cost.
Correct,
ಯಾರೋ ಬಂದು ಮನೇಲಿ ನೋಡ್ಕೋಬೇಕು, ಕಾಸ್ಟ್.
ಹೌದು,
ಅಡುಗೆಗೆ ಬೇಕು ಬರಬೇಕು, ಕಾಸ್ಟು. ಹೊರಗಡೆ ಯಾರೋ ಡ್ರೈವರ್ ಕರ್ಕೊಂಡು ಹೋಗಬೇಕು, ಕಾಸ್ಟ್.
ನಿಜ.
ಎಲ್ಲದಕ್ಕೂ ನಾವು ಸಂಪಾದನೆ ಮಾಡಿದ್ದೇನಕ್ಕೆ? ಸೊ ಮೈಂಡ್ಸೆಟ್ ರೆಡಿ ಆದರೆ ವಾಸ್ತು ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ಹಣ ಚೆನ್ನಾಗಿದೆ, ಆದ್ರೂ ಕೂಡ ಅದನ್ನು ಮೀರಿ ಏಜಿಂಗ್ ಆಗ್ತಾ ಇದೆ.
ಹ್ಞೂ
ಇದು ನೇಚರ್.
ನಿಜ, ಅಕ್ಸೆಪ್ಟ್ ಮಾಡ್ಕೋಬೇಕಿದ್ನ,
ಅಕ್ಸೆಪ್ಟ್ ಮಾಡ್ಕೊಂಡ ತಕ್ಷಣ ನಂಗೆ ಏಜ್ ಆಗ್ತಾ ಇದೆ, ಮುಂಬರುವ ದಿನಗಳಲ್ಲಿ ಯಾವತ್ತಾದರೂ ಒಂದಿನ ಏನಾದರೂ ತೊಂದರೆ ಆಗಬಹುದೇನೋ ಅನ್ನುವ ಸಣ್ಣ ಯೋಚನೆ ಯಾವಾಗಲೂ ನಮ್ಮ ಹತ್ರ ಇರಬೇಕು.
ಇದ್ಬಿಡ್ಬೇಕು. ಎಸ್,
ಗಾಡಿ ತೊಗೊಂಡಿದ್ದೀವಿ, ಯಾರಾದರೂ ಪಂಚರ್ ಮಾಡ್ಬೋದು, ಯಾರಾದರೂ ಒಂದು ಸ್ಕ್ರ್ಯಾಚ್ ಮಾಡ್ಬೋದು, ಒಂದು ಕಡೆ ಪಂಚರ್ ಆಗಬಹುದು, ಒಂದು ಕಡೆ ಬ್ರೇಕ್ ಫೇಲ್ಯೂರ್ ಆಗ್ಬೋದು.
ಸ್ಕ್ರ್ಯಾಚ್ ಮಾಡ್ಬೋದು,
ಇದೆಲ್ಲವೂ ಆಗಿಲ್ವಾ?
ಏನೋ ಡ್ಯಾಮೇಜ್ ಆಗತ್ತೆ ಆಗತ್ತೆ.
ನಮ್ಮ ಕಣ್ಣಲ್ಲಿ ನೋಡಿದ್ದೀವಿ, ಪಿಕ್ಚರ್ಗಳಲ್ಲಿ ನೋಡಿದ್ದೀವಿ, ಇನ್ನೊಂದು ಕಡೆ ನೋಡಿದ್ದೀವಿ, ಕೇಳಿಸ್ಕೊಂಡಿದ್ದೀವಿ.
ನಿಜ ನಿಜ
ಇದೆಲ್ಲದಕ್ಕೂ ತಯಾರಾಗಿದ್ದರೆ ಆಯಿತು. ಸೊ ವಾಸ್ತು ಎಲ್ಲಿದೆ ಅಂತಂದರೆ ಫಿಸಿಕಲಿನೂ ಇದೆ, ಇಲ್ಲೂ ಇದೆ.
ನಿಜ.
ಇಲ್ಲಿ ತಯಾರಾಗಿದ್ದೀವಿ, ಆ ಚಾಲೆಂಜಸ್ನ ಫೇಸ್ ಮಾಡ್ಕೊಂಡು ಬರ್ತೀವಿ, ಚಾಲೆಂಜಸ್ನ ಕ್ರಾಸ್ ಮಾಡ್ತೀವಿ.
ಹ್ಞೂ
That's all.
Mentally ಎಷ್ಟು ಸ್ಟ್ರಾಂಗ್ ಇರಬೇಕು ಅಥವಾ ಎಷ್ಟು ಪ್ರಿಪೇರ್ಡ್ ಆಗಿರಬೇಕು, and everything boils down to mental strength ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ರಿ. Thank you very much for all the in case histories. ಅದನ್ನ ನಮಗೆ ಧೈರ್ಯ ತುಂಬೋಕೆ ಅಂತಲೇ ಹೇಳಿದ್ದೀರಾ. Thank you very much. ನಮಸ್ತೆ.